ವೀಕ್ಷಕರೇ ನಮಸ್ಕಾರ. ಇವತ್ತು ನಾವು ಜಾಲ್ಸೂರಲ್ಲಿದ್ದೇವೆ. ಇಲ್ಲೊಬ್ರು ಅಜ್ಜಿ ಇದ್ದಾರೆ. ಅಜ್ಜಿ ಜೊತೆಗೆ ಒಂದು ಪ್ರೀತಿಯ ಹಸು ಇದೆ. ಅಜ್ಜಿಗೆ ತುಂಬಾ ಇಷ್ಟ ಆಗಿರುವಂತ ಹಸು. ಹೇಗಿದ್ದೀರಿ?
ಹಾಂ,
ಹೇಗಿದ್ದೀರಿ?
ಕಷ್ಟದಲ್ಲಿದ್ದಾರೆ.
ಕಷ್ಟದಲ್ಲಿದ್ದೀರಿ.
ಹೌದು, ಸ್ವಲ್ಪ ನಮಗೆ ಎಂಥದ್ದು ಸಹಾಯ ಮಾಡಬೇಕು ಊಟಕ್ಕೆ.
ಹಾಂ, ಊಟಕ್ಕೆ ಸಹಾಯ ಮಾಡಬೇಕು ಅಂತ ಹೇಳ್ತೀರಿ.
ಹೌದು.
ತುಂಬ ಕಷ್ಟದಲ್ಲಿದ್ದೀರಿ,
ಅಲ್ಲ, ಹಣ ಇಲ್ಲ ಅಲ್ಲ ತರಲಿ.
ಹಣ ಇಲ್ಲ. ಹ್ಞೂ, ನಿಮಗೆ ನಿಮಗೀಗ ಹಣ ಇಲ್ಲ ಸರಿ, ಆದರೆ ನಿಮ್ಮ ಹತ್ರ ಒಂದು ಹಸು ಇದೆ.
ಎಂತ ಹ್ಞೂ
ನೀವು ತುಂಬ ಇಷ್ಟಪಟ್ಟಿರುವ ಹಸು. ಈ ಹಸು ನಿಮಗೆ ಹೇಗೆ ಸಿಕ್ಕಿತ್ತು ಮತ್ತು ನೀವು ಇದನ್ನು ಹೇಗೆ ಸಾಕ್ತಾ ಇದ್ರಿ?
ಹಾಂ,
ನೀವೆಲ್ಲ ಯಾರಾದರೂ ತಗೊಂಡಿದ್ದ?
ಅಲ್ಲ, ಇಲ್ಲಿ ಮತ್ತೆ ಮಲಗುದು.
ಅದು ಇಲ್ಲೇ ಬರ್ತಾ ಇತ್ತು.
ಹಾಂ,
ಎಷ್ಟು ವರ್ಷದ ಹಿಂದೆ?
ಅದು ಸಣ್ಣ ಮಗು.
ಮಗು ಇರುವಾಗಲೇ ಬಂದಿತ್ತು. ಎಲ್ಲಿಂದ ಬಂದಿತ್ತು ಗೊತ್ತಿಲ್ಲ.
ಗೊತ್ತಿಲ್ಲ, ಯಾರಿಗೆ ಗೊತ್ತಿಲ್ಲ. ಇಡೀ ಈ ಪ್ರಚಾರ ಮಾಡ್ದ,
ಏನಂತ?
ಇಲ್ಲಿ ಒಂದು ಹಸುಂಟು, ನೀವು ತಗೊಂಡೋಗಿ, ಏರದು ಏರದು.
ಹ್ಞೂ, ಯಾರ್ದು ಯಾರ್ದು ಅಂತ.
ಹಾಂ, ಇಲ್ಲ ಇಲ್ಲ, ನಮ್ಮದತ್ತು ನಮ್ಮದಲ್ಲ ನಮ್ಮದಲ್ಲ ಎಲ್ಲ ಇರುದು.
ಹಾಂ ಹಾಂ ಹ್ಞೂ
ಹಾಗೆ ತಾಯಿ ಬಂದು ನಾವು ನಮಗೆ ಶುದ್ಧದಲ್ಲಿ ಸೆಗಣಿ ಬೇಕು, ಇಲ್ಲೇ ಇರಬೇಕು ಅದು
ಹ್ಞೂ ಹಾಂ ಹ್ಞೂ ಇಲ್ಲೇ ಇರಬೇಕು ಅಂತೇಳಿ.
ಹಾಂ ಹೇಳ್ತಾರೆ.
ಹಾಂ ಹಾಂ,
ಹಾಗೆ ಇಲ್ಲಿ ಕಟ್ಟಾಗಿ.
ಇಲ್ಲೇ ಕಟ್ಟಿ ಹಾಕಿ ನೀವೇ ಸಾಕಿದ್ರಿ.
ಅಲ್ಲ, ಯಾರೋ ಒಂದು ಮನುಷ್ಯರು ಮಡೆ ಎಂಥದ್ದು ಕೊಡಬಾರ್ದು.
ಹಾಂ,
ಹಾಂ, ತಿಂದು ಬಿಸಾಡುದು ಬೇಡ.
ಯಾವುದು ಕೊಡೋದಿಲ್ಲ, ಎಂಜಲೆಲ್ಲ ಕೊಡಬಾರ್ದು ಅದಕ್ಕೆ.
ಹಾಂ, ಕೊಡಬಾರ್ದು. ಹಾಂ ಹಾಂ ಅಂದು
ಶುದ್ಧವಾದ ಆಹಾರವನ್ನೇ ಅದಕ್ಕೆ ಕೊಡಬೇಕು. ಏನೆಲ್ಲ ಕೊಡ್ತೀರಿ ಅದಕ್ಕೆ?
ಅನ್ನ ಕೊಡುವುದು, ಸ್ವಲ್ಪ ಚ ದೋಸೆ ಕೊಡುದು, ಸ್ವಲ್ಪ ಚಾಯ್ ಕೊಡುದು, ಸ್ವಲ್ಪ ಹುಲ್ಲು ಕೊಡುದು.
ಹಾಂ ಹಾಂ ಹಾಂ, ಸ್ವಲ್ಪ ಹುಲ್ಲು ಕೊಡೋದು.
ಹ್ಞೂ
ಈಗ ನೀವು ದಿನಕ್ಕೆ ಎಷ್ಟು ಸಲ ಅದಕ್ಕೆ ಹುಲ್ಲು ಗಿಲ್ಲೆಲ್ಲ ಹಾಕ್ತೀರಿ? ಮತ್ತು ಈ ಹಟ್ಟಿ ಎಲ್ಲ ತುಂಬ ಕ್ಲೀನ್ ಉಂಟಲ್ಲ, ಹೇಗೆ ಇದು ಇಷ್ಟೊಂದು ಕ್ಲೀನು?
ಆಹಾ, ಅದು ಮಾಡುದಿಲ್ಲ, ಅದು ಮಾಡುದಿಲ್ಲ.
ಸಗಣಿ ಹಾಕೋದಿಲ್ಲ?
ಒಬ್ಬ ಒಂದೇ ಸಲ.
ಒಂದೇ ಸಲ ಸಗಣಿ ಆಗ್ತದ ದಿವಸಕ್ಕೆ?
ಹ್ಞೂ ಅದು
ಮತ್ತೆ ಮೂತ್ರ ಎಲ್ಲ ಅದು ಗಂಜಳ ಗಂಜಳ ಅದಕ್ಕೆ ಗೋಮೂತ್ರ ಅಂತ ಹೇಳ್ತೇವೆ ನಾವು, ಅದೆಲ್ಲ ಹಾಕು ಮಾಡೋದಿಲ್ವ ಅದು?
ಅದು ಅದು ಹ್ಞೂ ಒಂದೇ ಸಲ ಎರಡು ಸಲ ಅಷ್ಟೇ. ಈ ಸ್ವಲ್ಪ ಹಾಂ
ಸ್ವಲ್ಪ ಸ್ವಲ್ಪ. ಯಾವ ವಿಶೇಷವಾದ ಹಸು. ನಾವು ಇದುವರೆಗೆ ಈ ಥರದ ಹಸುವನ್ನು ಎಲ್ಲೂ ನೋಡಲಿಲ್ಲ. ಫಸ್ಟ್ ಟೈಮ್ ಅಜ್ಜಿ ಹತ್ರ ಇರುವ ಹಸು ಇದನ್ನು ನಾವು ನೋಡಿ ನನಗೆ ಬಹಳ ಆಶ್ಚರ್ಯ ಆಗ್ತದೆ. ಜೊತೆಗೆ ಅದರ ಕಾಲುಗಳನ್ನು ನಾವು ನೋಡಬೇಕು.
ಅಲ್ಲ, ಅದು ಅದು ಒಳ್ಳೆಯದು.
ಇಲ್ಲಿಂದ ನೋಡ್ಬೋದಾ? ಒಳ್ಳೇದದು.
ಮತ್ತು ನಮಗೆ ಇದು ಇರುವುದಲ್ಲ, ಕೈ ಬರ್ತದಲ್ಲ ಹಾಗೆ.
ಹಾಂ ಹಾಂ ಹಾಂ, ಅದೊಂಥರ ಕೋಡ್ ಥರ ಬರ್ತಾ ಇದೆಯಲ್ಲ ಕಾಲು, ಕಾಲಿನ ಭಾಗದಲ್ಲಿ.
ಅವು ಅಲ್ಲ, ಅವು ಉದ್ದ ಉಂಟು, ಉದ್ದ ಅದು.
ಹಾಂ, ಉದ್ದಾಗಿದ್ದ?
ಹಾಂ, ಅದು ಅಲ್ಲ, ಅದು ಸಣ್ಣ ಇತ್ತು, ಈಗ ಉದ್ದ ಅದು ಅದರಲ್ಲೆಲ್ಲ ಬಿದ್ದೋಯ್ತು.
ಅದು ಹೇಗೆ ಹಾಗೆ ಆಯಿತು? ಹ್ಞೂ, ಓ, ಅದರದ್ದು ಬಿದ್ದೋಯ್ತಾ?
ಹಾಂ, ಹಾಗೆ ಉದ್ದ ಉದ್ದ ಆಗ್ತದೆ.
ಅದು ಅಲ್ಲಿ ಕೋಡ್ ಇದೆಯಲ್ಲ ಅದಕ್ಕೆ.
ಹ್ಞೂ
ಇದು ನೀವು ಎಷ್ಟು ಸಮಯದಿಂದ ಗುರುತಿ ಗುರುತು ಮಾಡಿದ್ರಿ? ಕೋಡು ಯಾವಾಗ ನಿಮಗೆ ಕಾಣಿಸ್ಕೊಂಡಿದ್ದು?
ಎಲ್ಲ ಒಂದೇ ಇದು ಸಣ್ಣ ಇರುವಾಗನೇ ಕ ನಮ್ಮ ಕೈಯಲ್ಲೇ ಉಂಟು, ನಮ್ಮ ಕ ಚಾಪೆಯಲ್ಲೇ ಮಲಗುದು.
ಚಾಪೆಯಲ್ಲಿ ಒಟ್ಟಿಗೆ?
ಹಾಂ, ಒಟ್ಟಿಗೆ ಮಲಗುದು ಮುಂದೆ.
ನೋಡಿ, ಇವ್ರ ಜೊತೆ ಒಟ್ಟಿಗೆನೆ ಚಾಪೆಯಲ್ಲಿ ಮಲಗ್ತಿದ್ದಂತ ಹಸು ಅಂತ ಇದು.
ಈಗ ಚಾಪೆ ಆಗುದು.
ಚಾಪೆ ಇದಕ್ಕೆ ಇವಾಗಲೂ ಚಾಪೆ ಹಾಕ್ತೀರಾ?
ಹಾಂ ಹಾಂ, ಈಗ ಅಲ್ಲಿ ಇಟ್ಟಿದ್ದೇನೆ,
ಈಗ ನೀವು ನೀವೆಲ್ಲಿ ಮಲಗ್ತೀರಿ?
ಇಲ್ಲೇ ಮಲಗುದು, ಅವಳು ಅಲ್ಲೇ ಮಲಗುದು.
ಅಯ್ಯೋ ಅಜ್ಜಿ, ಎಷ್ಟು ಖುಷಿ ಆಗ್ತದೆ ನಿಮ್ಮನ್ನು ಗೋವಿನ ಜೊತೆಗೆ ಮಲಗ್ತಾರೆ ಅವರು ರಾತ್ರಿ.
ಅಲ್ಲ. ಹಾಂ
ಬಹಳ ಖುಷಿಯ ವಿಚಾರ. ನೋಡಿ ಇಲ್ಲಿ ಅದು ಅದೇನು ಸಗಣಿ ಎಲ್ಲ ಹಾಕಿ ಗೋಮೂತ್ರ ಇದು ಮಾಡಿ ಏನು ಮಾಡೋದಿಲ್ಲ ಅದು, ಅದರ ಪಾಡಿಗೆ ಇದು ಬಹಳ ಕ್ಲೀನ್ ಆಗಿದೆ. ಇದು ಹಟ್ಟಿ ಅಂತ ಯಾರಾದ್ರೂ ಹೇಳ್ಬೋದಾ?
ಹಾಂ
ಅಷ್ಟು ನೀಟಾಗಿರುವಂಥ ಜಾಗ. ಹಾ, ನೀವು ಅದರ ಜೊತೆನೇ ಮಲಗೋದು.
ಹಾಂ ಓ
ಅಜ್ಜಿಗೆ ಯಾರೂ ಇಲ್ಲ ತನ್ನವರು ಅಂತ, ಒಂದು ಗೋವು ಮಾತ್ರ ಇದೆ.
ಹ್ಞೂ
ಗೋವಿನ ಪ್ರೀತಿ.
ಹಾಂ
ನಿಮ್ಮನ್ನು ನೀವು ಹೇಗೆ ಮಾತಾಡಿಸ್ತೀರಿ ಅದನ್ನು? ಮಾತಾಡಿ ಪ್ರೀತಿಯಿಂದ ನೋಡೋದು ನಿಮ್ಮ ಜೊತೆ ಹೇಗೆ ಇರ್ತದೆ ಅಂತ ನೋಡೊಮ್ಮೆ ತೋರಿಸಿ.
ಅಮ್ಮೆ ಯಾಮೆ ಇಲ್ಲಿ ಬನ್ನಿ ಮಗಿ ಏನು ಪೆಟ್ಟು ಆಗಲೇನು ಪೂರ ಅನ್ಕಿದ್ದು ಅನ್ಕಿತ್ತೆ ಪೋಡಿಗೆ ಆದಂಡು.
ಮೈಕ್ ಕೈತಲ್ಲ ಗೊತ್ತಿಲ್ಲ ಅಜ್ಜಿ.
ಪೋಡಿಗೆ ಆಗ್ತದ?
ನಿಗಲೇನು ಸುಮಾರು ಜನ ತೋಜಾರುತ್ತ.
ಹಾ, ನಮ್ಮನ್ನೆಲ್ಲ ನೋಡಿ ಅದಕ್ಕೆ ಹೆದರಿಕೆ ಆಗಿದೆ.
ಹಾಂ,
ಆದರೆ ನಿಮ್ಮ ಜೊತೆ ಅದು ಪ್ರೀತಿಯಿಂದ ಮಾತಾಡಿಸ್ತದಲ್ಲ ಯಾವಾಗಲೂ.
ಇದು ಏ ಎಂಚ ಪತ್ತನೆ ಕಂಡತ್ತ ನಾನು ಕಿರ್ಮುನ ಇಂಚ ಬಸದ ಇದೇಗು ಒಂದು ಮುಸುಂಡು ಮಾತ ದಿದ್ಯರುಂಟು ಇಂದು ತಾನೆ ಇತ್ತೆ ನಿಗಳು ಅಂತ ತೋಜಾರತ್ತ ಅಂತ
ನೀವು ಇದನ್ನು ಎಲ್ಲಿಗೆ ಬಿಡುದಿಲ್ವಾ? ಹೊರಗೆ ಬಿಡುದಿಲ್ವಾ?
ಒಳ್ಳೆದೇ ಬಂದು
ಎಲ್ಲಿಗೂ ಬಿಡುದಿಲ್ಲ, ಹೊರಗೆ ತಗೊಂಡೋಗುದಿಲ್ಲ. ಇಲ್ಲೇ
ಸ್ನಾನ ಮಾಡುದು ಇಲ್ಲೇ.
ಸ್ನಾನ ಸಹ ಇಲ್ಲೇ.
ಹಾಂ,
ಸ್ನಾನ ಉಂಟೆ ಅದಕ್ಕೆ? ಯಾವಾಗಲೂ ಸ್ನಾನ ಮಾಡಿಸ್ತೀರಾ?
ಯಾಗೋಡಲ್ಲ ಯಾಕೋ.
ಒಮ್ಮೆ ಸ್ನಾನ ಮಾಡಿಸ್ತೀರಿ.
ಹ್ಞೂ,
ದಾದಾ ಪುದಾರ್ದಿ ಈ ತರ ಐಕ್ ಎಂತ ಹೆಸರು ಇಟ್ಟಿದ್ದೀರಿ?
ಕಾಮದೆ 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 ಕಾಮದೆ.
ಹಾ, ಕಾಮಧೇನು.
ಹ್ಞೂ
ಕಾಮಧೇನು, ಆ ಕಾಮಧೇನು ಅಂತ ಹೆಸರು ಇಟ್ಟಿದ್ದಾರೆ.
ಹ್ಞೂ
ತುಂಬಾ ಮುದ್ದಾಗಿರೋ ಹಸು. ಆದ್ರೆ ನಾವು ಹತ್ರ ಹೋಗ್ಲಿಕ್ಕೆ ಬಿಡುದಿಲ್ಲ ಅಲ್ಲ, ಅದು ಬಿಡುದಿಲ್ಲ ಅಲ್ಲ, ಹೆದರಿಕೆ ಆಗ್ತದೆ ಅದಕ್ಕೆ.
ಹಾಂ, ಇಲ್ಲ. ಹಾಂ, ಅಲ್ಲ ಅದು ಬೇರೆ ಅಭ್ಯಾಸ ಮಾಡಲಿಲ್ಲಲ್ಲ ಅದು.
ಅಜ್ಜಿಯ ದೋಸ್ತ ತಿರುಗಿದೆ.
ಹಾ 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 ಹಾ.
ಹಾಂ
ನೀವು ಇಲ್ಲೇ ಮಲಗುದು, ಜೊತೆಗೆ ಹಸು ನಿಮ್ಮ ಒಟ್ಟಿಗೆ ಇರ್ತದೆ ಅಲ್ವಾ?
ಹಾಂ, ಹೌದು, ಒಟ್ಟಿಗೆ ಮಲಗುದು.
ಈಗ ನಿಮ್ಮ ನೀವು
ಬೈಬಲ್
ಬೈ ಹುಲ್ಲೆಲ್ಲ ಎಲ್ಲಿಂದ ತರ್ತೀರಿ?
ಹಾಂ,
ಬೈ ಹುಲ್ಲು ಅದಕ್ಕೆ?
ಅವು ಅದು ಕೊಡೆ ತಿರ್ತದ ಪೊಂಜೋ ಗೊತ್ತುನ ದಾಯ ಕೋಡೆ ದಾಳ ಪೋರಗತ್ತಿದ್ದೆ ತಂಟು ಇದೆಲ್ಲ ಹೋದೆಟ್ಟೆ ಪಿತ್ತಿಲ್ತೆ ಪನ್ನೀರು ಕೊಯ್ದು ಮಾಡ್ಪೆ ಚೂರು ಹೋಗ್ಲಿ ಪನ್ನೀರು ಜಾಗ ಎಂದೆ ಅಲ್ಲಿ ಒಂದು.
ಹಾ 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 ಹಾ.
ಅಜ್ಜಿ.
ಹಾಂ ಹ್ಞೂ
ಈಗ ನೀವು ಇದನ್ನ ಈಗ ನೀವು ಇಲ್ಲಿ ಬಿಟ್ಟು ಹೋಗ್ತೀರಿ ಅಂತ ಏನೋ ಇಲ್ಲಿಂದ ಹೋಗ್ತೀರಾ ನೀವು ಈಗ?
ನಮ್ಮ ಜನ ಬರಲಿ ಹೋಗುದು
ನಿಮ್ಮ ಜನ ಬಂದ್ರೆ ಹೋಗ್ತೀರಾ? ಮತ್ತೆ ಈ ಗೋ ನಿಮ್ಮ ಕಾಮಧೇನನ್ನು ಏನ್ ಮಾಡ್ತೀರಿ?
ಗಾಡೀಲಿ ತಗೊಂಡೋದು ನಮ್ಮ ಮನೆಗೆ.
ಗಾಡಿಯಲ್ಲಿ ನಿಮ್ಮ ಒಟ್ಟಿಗೆ ತಗೊಂಡು ಹೋಗ್ತೀರಿ?
ಹಾಂ
ಹೋಗುದಿಲ್ಲ ನೀವು,
ಓ, ಬಿಟ್ಟು ಹೋಗುದಿಲ್ಲ ಹಾಗಾದ್ರೆ?
ಆಹಾ,
ಕೊಡುದಿಲ್ಲ ಯಾರಿಗೂ.
ಯಾರಿಗೂ ಕೊಡುದೂ ಇಲ್ಲ?
ಯಾರಿಗೆ ನಮ್ಮ ಪ್ರಾಣ ಅಪ್ಪಕ ಹೋವು ಬಳ್ಳಾಕಿ.
ಹಾ,
ಅಲ್ಲ, ನಿಮಗೆ ಚಂದ ನಾವು ನೋಡ್ಕೊಳ್ತೇವೆ, ನಮಗೆ ಕೊಡಿ.
ಆಹಾ,
ಹಾ,
ಇಲ್ಲ, ಕೊಡುದಿಲ್ಲಲ್ಲ, ಯಾರಿಗೂ ಕೊಡುದಿಲ್ಲ ನೀವು, ಅದನ್ನು ನೀವೇ ನೋಡ್ಕೊಳ್ಳೋದು.
ಎನ್ನ ಪ್ರಾಣ ಪೋಂಡಲ ಅವು ಅವು ಪೋಂಡ ಎನ್ನ ಪ್ರಾಣ ಒರಿಯಂದು ಕೈ ತುದಿಕ್ಕೆ ಬುರ್ನೋಗುದು ಎನ್ನ ಪ್ರಾಣ ಪೋಂಡ ಈತ ಐಡ್ತಾರ್ರೆ ಕುಳುದು ಜನ ಕೋಟನೆ ಪೂತೆ ಅತ್ತು ಅವು ರಾತ್ರಿಗೆ ಉಂಡತ್ತ ಮುಲ್ಪ ಎಲ್ಲ ದೆಟ್ಟು ಕಾರ್ಟ್ ತರ ಇರ್ತನ ಆಕಾರ ಜರ್ಪುನಂಡ ತರ ಇರ್ದು ಜರ್ಪುನ ಅಂಚಿನ ಓಡಿ ಅಡಕುನ ఒక ಮಾತೆಲ್ಲ ಪಂಡೆರ ಆರು ಸರಸ್ಯಕ ಪೆತ್ತಲ ಕೈಕಂಜಿ ಇತ್ತುಂಡ ಪೋಡಿ ಬರಂದಿದಿಗ್ ದಾಲ ಒಂದು ಪೋಡಿ ಇರು ಪೋಡಿ ಪೋಡ್ಚಿ ಇಂದು ಕೋಡೆ ಒತ್ತೆಗೆ ಇತ್ತಿನ ಪೋಡಿ ಪೋಡ್ಚಿ ಇಂದು.
ಹಾ, ಹ್ಮ್, ಕಾರ್ದು. ಹ್ಮ್ ಹ್ಮ್ ಹ್ಮ್
ಹ್ಞೂ ಐಕ್ ಐಟು ದಾಲ ಬರ್ ಬಡದಿಗೆ ಅವು ದೇರ್ಲೆಕ್ಕ ಇತ್ತು ನಾವು.
ಹ್ಮ್ ದೇವೆರ್ ಲೆಕ್ಕ ಇತ್ತನ ಪೆತ್ತ ಇತ್ತನ ದಾಲ ಬರುಂಜಿ ಗೋವು ಗೋವು ಇತ್ತನ ಶಕ್ತಿ ಇಲ್ಲ, ಹೌದಾ?
ಹಾಂ ಹಾಂ ಹಾಂ
ಗೋವು ಇತ್ತನ ದಾಲ ಬರ್ಪುಜಿ, ದುಷ್ಟ ಶಕ್ತಿಲು ಓಲ ಬರಾಯನ್
ಬರ್ಪಿ ಬರ್ಪುಜಿ ದಾಳದ ಒಂಜಿ ಸದ್ದು ಕೂಡ ಆತಿಜಿ ದೆನ್ನಲಾಯಿ ದಾಳದಿಜಿ.
ಅಂದದ. ಹ್ಮ್ ಹ್ಮ್ ಅವು ದಿನ ಪ್ರತಿ ಕತ್ತಲೆ ಪುರ ಇಂಚೆ ಪುಡು ಪಗೆಲು ನಿಕಲ್ ದಾದ ಇಟ್ಟು ದಾದ ಬರ ಇಂದು ಮಲ್ಪರ ಐಕ್ ದಾದ ಬಂತ ಕೊರ್ಪಾರು ಪಗೆಲು ತಿನಿಯರ ಪರ್ರ
ಅಪ್ಪ ದೋಸೆ ಕೊರ್ಪ ಒಣಸು ಕೊರ್ಪ ಬೊಕ್ಕ ಒಂತೆ ಸಪ್ಪುದಾಯ್ತು ಅಂಡ ಪತ್ತಿ ಪನೀತು.
ಪನ್ ಪಂತಿ ಕೊರ್ಪಾರು ಒಲ್ಪಡ್ದುಕೊಂಡ ಪುನಃ
ಹ್ಞೂ ಪನೀತು ಅಂಚಿ ವಾಡೆ ಮಿತ್ತು ಪೋತು ಅಳ್ಕೊಂಡಿರ್ತಾಳೆ ಕೊರ್ ಅಂತಂದೆ ಕೊರ್ಪುನ ಅವು ಪರ್ಪುಜಿ ದಿಂಜ ಕೊಂಡ.
ಅರ್ಕಂಜಿ ಪುರ ಕೊರ್ಪುಜಾರ ಅಂತಂದೆ ಕೊರ್ಪುಜಿ ಏತು ಬೋಡ ಆತೆ
ಹ್ಞೂ ಹ್ಞೂ ನಮ್ಮಳೆ ಕೊನೆ ಒಂಜಿ ರಡ್ಡು ಗ್ಲಾಸ್ ಬರು.
ಎರಡು ಗ್ಲಾಸ್.
ಹಾಂ ಅವಳ ಎಡ್ಡೆ ಬೆಚ್ಚ ಬೆಚ್ಚ ಬೊಕ್ಕ ಪುಳಿತಿನ ಮಂತ ಕೋಡೆ ತವಿ ದಳ ಕೊರಿಯೊಳ್ಳಿ ಅಂಜೆಪ್ಪು ಜವು.
ಹಾಂ, ಅಂಚ ಉಂಡದ.
ಹ್ಞೂ
ಹಾಂ ಹಾಂ ಹಾಂ
ದಾಳ ಪುಳಿತಿನ ಆಯ್ಜಿ ಗಂಜಿ ಕೂಡ ಪುಳಿತಿನ ಆಯ್ಜಿ ಇತ್ತೆ ಇತ್ತೆ ಮಾಲ್ತನ ಹೌದು. ದೋಸೆ ಅಂಚನೆ ಕೋಡೆತೆ ದೋಸೆ ಒರಿಂಟಂಡ ಆತ ಕೋಡೆ ಪೂರ ಅಡಕದ ನೋಡುದು ಕೋಡೆ ಅಂಚ ತಿನ್ನಿಯರ್ ಎಂಕ್ ಇರ್ತಿಜಿ ಅಂಚ ಕೊ ದಾಯ್ತನ ಈನಾಡು ಅಂತ ಅಡಕತಿನ
ಇತ್ತೆ ಇತ್ತನೆ ಅವಡು. ಹಾಂ, ಓ ಐಕ್ ದಾಯ್ತೆಗೆ ಕೊರ್ರ ಬಲ್ಲಿ ಈ ಕೋ ಇಂದೇನು ಪೂರ ಪ ಕೋಡೆದೇನು ಮುರಣಿದೇನು ಪೂರ ದಾಯಿ ಕೊರ್ ಪೆತ್ತಲೆಗೆ ಐನೇ ಆತ ಸಾಮಾನ್ಯ ಆತು ಕೊರ್ಪುನ ಅಂಡ ಐಕ್ ದಾಯಿಗ್.
ಅಂದು ಐಕು ದೆಕ್ಕು ಕೊರಿಯಲ್ಡಿ ಆ ಅವು ಮುಟ್ಟುನದಿದ್ದಿ ಅಯ್ನ ಮೂಸ ಇಂಚ ಮಲ್ಪುನ ಬೊಕ್ಕ ಇದ್ದಿ ಬಾಯಿ ಪಾಡೊಂದಿದ್ದಿ.
ಹಾಂ, ಒಂದು ಆತ
ಹ್ಞೂ ಅಂಚ
ಒಂಜಿ ಚೂರ್ಲ ತಿನ್ಪುಜವು
ಕೋಡೆ ಪೂರ ಬಳಸಿ ನಮ್ಮಕ್ಕ ಕೊಡುದು ಅಂಚ ಅಡಕಣ
ಅಡಕದನ್ನದ.
ಬೇತೆಗಾಯಿ ಕಂಜಿ ನಾಡೊಂದು ದಾದಿ ಹೋಗ್ನು ಅಂಚ ಲೆಕ್ಕ.
ಓ, ಆ ಪೆತ್ತದ ವಿಶೇಷದ ಅಂಚ ಉಂಡು
ಹಾಂ ಅಯ್ನ ಏರಿಯಾಗಳ ಬೇತೆ ಸಾಂಕ್ಯಾರ ಸಾಧ್ಯ ಇದ್ದಿ
ದಾಯಿಗ್
ಐಕು ಅಂಚೆ ಅಡಕಡು ಬರ್ನ ಇನ್ನೋಡೆ ಒಟ್ಟುಗು ಮತ ಕೊಡೆದ ಎಂಟಿನ ಪಾಡ್ದು ಕೊರಿಯರ್ಂಡ ಅವು ದಾಲ ತಿನ್ನಂದು.
ತಿನ್ನಂದತ
ಹ್ಞೂ ಹ್ಞೂ ಬೊಕ ಜೆರ್ಪೆರ ನಮ್ಮ ಲೆಕ್ಕನೆ ಕುಂಟಾಡಿ ಪಾಡ್ದು ಪಜ ಆಡ್ದು ಕೊರೊಡು ಇತ್ತೆ.
ಪಜೆ ಪಾಡ್ದು ಕೊರೊಡು ಐಕ್ ಪಜೆ ಪೂರ ಪಾಡ್ದು ಕುಂಟು
ಒಳ್ಳು ಕೊಟ್ಟಾಡಿ ಕೊಂಡೆ ಇಡ್ದೆ ಮುಳು ಜಾಗ ಇದೆ.
ಕುಂಟು ಪೂರ ಉಂಡ ಐಕ್.
ಹ್ಞೂ ಆ ಕಂಬಾಯಿ ಮಾತ ಐಟು ದೆತ್ತನ ಉಂಡು ಅಲ್ಲದೆ ಬೇತೆನಿ ಅಲ್ಲೇ ಉಂಡು ಪೂರ.
ಜೆಪ್ಪರ ಐಕ್ ಬಾರಿ ಹಾಸಿಗೆದ ಲೆಕ್ಕ ವ್ಯವಸ್ಥೆ ಆವಡದ
ಹಾಂ ಐನು ಮೂಸುದು ಬರಂಡು.
ಅವು ಜೆಪ್ಪುನ ಅಂದ ಅತ್ತಂದ.
ಹಾಂ ದಾ ಎಂಚುಂಡು.
ಹಾಂ ಹಾಂ
ಹಾಂ ಈತ ಕಟ್ಟದ ಉಡುದು ಅಲ್ಲ ಉಳ್ಳ ಅವು ಜೆರ್ಪಂದು ಐಕ್ ಪೂರ ಆಪಣಂಚಿನ ಕ್ರಮ ಪೂರ ಅವಳು ಪಾಡೋಡು.
ಹ್ಞೂ
ಒಂಜಟ್ಟಿ ಗೋಣಿ ಒಂಜಟ್ಟಿ ಕುಂಟು ಬೊಕ ಪಿರೆಪ್ಪು ಅಂಚ ಮಾತ ಸಂಗತಿ.
ಹ್ಞೂ ಹ್ಞೂ ಪಕ್ಕಡೆ ಏನು ಮಲ್ಪರ ಆಬ್ಜದ.
ಹಾಂ ಅಂಚ ಸಂಗತಿ ಅನ್ನ ಸಂಗತಿ ಅಂಚ ಅಂಚಿನ ಕೈಕಂಜಿ ಏರ್ಲ ಊತಿಪ್ಪಂದು.
ಹಾಂ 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 ಇನಿ ಮುಟ್ಟ ಉತ್ತಿಪೊಂದದ ಇಂಚಿನ ಒಂಜಿ ವಿಶೇಷವಾಯಿನ ಪೆತ್ತನ ಏರ್ಲ ತೂತು ಜೆರಪ್ಪಗ.
ಹಾಂ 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 ಇಜ್ಜಿ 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 ದೆಟ್ಟ ಏರೆಗಳ ಗೊತ್ತುಲ ಇಜ್ಜಿ ಅವು.
ಹಾಂ ಹಾಂ ಏರೆಗಳ ಗೊತ್ತುಲ ಇಜ್ಜದ ಇಂಚಿನ ಒಂಜಿ ಪೆತ್ತ ಉಂಡೊಂದು.
ಹಾಂ ಹಾಂ ಅದು ಇಂಚಿತ್ತಿನ ಒಂಜಿ ಕತೆ ತಪ್ಪೆತ್ತಂದು ಏರೆಗಳ ಗೊತ್ತುಲ ಇಜ್ಜಿ.
ಪೆತ್ತಲ ಈರ್ಲ ಒಟ್ಟಿಗೆ ಜೆಪ್ಪುನ ಪೆತ್ತಗಳ ಹಾಸಿಗೆ ಪಾಡೋಡು, ಈರೆಗಳ ಹಾಸಿಗೆ ಆವಡು, ಮೂಲೇ ಜೆಪ್ಪುನ ಒಟ್ಟಿಗೆ ಹೋಯ್ತು ಐತೊಟ್ಟಿಗೆ ಅವು ಅಂಬಿಲ ಪಾಡುಜಿ ಕ್ಲೀನ್ ಪೆತ್ತ ಏತ್ ಬೋಡ ಆತೆ ನರ್ಮಣಿ ಲೆಕ್ಕನೆ ಅವಲ ಒಂಜೇ ಸಲ ಡೈಲಿ ಒಂಜೇ ಪಾಟಿಗೆ ಮೈ ಪುಣ್ಲಾತೆ ಚೂರು ಚೂರು ಜಾಸ್ತಿ ದಲಜ್ಜಿ.
ಹ್ಞೂ ಎಂಕ್ಲ ಹ್ಞೂ ಹಾಂ ಒಟ್ಟಿಗೆ ಹಾಂ ಅಂದು ಅಂದು ಹಾಂ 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 ಅವು ಎಂಚಿನ ಇನಿ ಆಯ್ಕೆ ಆಯ್ಜಿಂಡಲ ಅಳ್ಳು ದೀಡ್ಸಿ ಬೆಚ್ಚ ಅಂತ ತೋರ್ಪೆಂಡ ಅವು ದಾಲ ಪರ್ಪುನಂದಿದ್ದಿ ಬುಕ ನಮ್ಮ ದಾನ ಅರ್ಪಣ.
ಹ್ಞೂ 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 ನಿಕ್ಲು ಮಲ್ತದಿಣ್ಣ ನಿಕ್ಲನ ಕೇನಂದೆ ದಲ ತಿನ್ಪುಣ್ಲಜ್ಜಿ ಮುಲ್ಪ.
ಹಾಂ ಅವು ದಾಲ ಮುಟ್ಟುಜಿ.
ಹಾಂ ಕೇಂಡ ಕೊರಂಡ ಮಾತ್ರ ಆತೇತ.
ಹಾಂ ಆತಿ
ಹ್ಞೂ
ಮುರಣಿಯರ ಮುಲ್ಪ ಬಿಚ್ಚನಾಗ ಮುಲ್ಪ ಇಡೀ ಬರಂದೆ ಒಳ್ಳೆ ಬಳ್ಳ ಬಿಚ್ಚದ ಪೋಂಡು.
ಹ್ಞೂ ಓಡೆ ಕೊಂಡು ಓಡೆ ಮುಟ್ಟ ಕೊಂಡು.
ಓ ಅಡೆ ಮುಟ್ಟ ಪೋಂಡು ಚೂರು ಚೂರು ಒಂಜಿ ಪಂಚಿದ ಪೊಡಿ ಈತು ತಿಂದುಂಡು ಮಾಂತ ಕೈ ಕಂಜಲಕ್ಕ ದಾಳ ಒಯ್ತು ತಿನ್ಪುನಂದು ಇಜ್ಜಿ.
ಹ್ಞೂ ಹ್ಞೂ ದಾಲ ಇಚ್ಚದ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಏನಪ್ಪ ಇದಿಷ್ಟು ಭಾರತಿಯವರ ಮಾತು.
ಭಾರತಿ.
ಏನಂತ ಹೇಳಿದ್ರೆ ಅವರೊಂದು ಹಸುವನ್ನು ಪ್ರೀತಿಯಿಂದ ಬಂದು ಸಾಕಿದ್ದಾರೆ. ಸುಮಾರು ಹದಿನೈದು ವರ್ಷಗಳ ಹಿಂದೆ ಒಂದು ಹಸು ಅವರಿಗೆ ಸಿಗತ್ತೆ. ಆ ಹಸು ಅವರ ಜೀವನದಲ್ಲಿ ಬೆಳಕಾಗಿದೆ. ಯಾರೂ ಇಲ್ಲದ ಅವರಿಗೆ ಆ ಹಸುವೇ ಇವತ್ತು ಆಧಾರ. ಅವರು ರಾತ್ರಿ ಹಸು ಜೊತೆ ಮಲ್ಕೊಳ್ಳೋದು ಕೂಡ ಹಸು ಜೊತೆನೆ. ಅವರು ಏನೇ ಇದ್ರೂ ಕೂಡ ಹಸು ಜೊತೆನೆ ತನ್ನ ನೋವುಗಳನ್ನು ಹಂಚಿಕೊಳ್ತಾರೆ. ಜೊತೆಗೆ ಆ ಹಸು ದಿವಸಕ್ಕೆ ಒಂದೇ ಸಲ ಸೆಗಣಿ ಹಾಕುವಂಥದ್ದು, ಜೊತೆಗೆ ಅದು ಗೋಮೂತ್ರ ಅಂತ ನಾವೇನು ಹೇಳ್ತೇವೆ ಅದು ಕೂಡ ಅಷ್ಟೇ ಒಂದೇ ಸಲ ಅದರದ್ದು. ಅಂದರೆ ಇಲ್ಲಿ ಇದು ಹಟ್ಟಿ ಅಂತ ಯಾರೂ ಹೇಳಲಿಕ್ಕಿಲ್ಲ. ಅಷ್ಟು ಕ್ಲೀನಾಗಿ ಅಷ್ಟು ನೀಟಾಗಿ ಇರುವಂಥ ಜಾಗ. ಮನು ಹೇಗೆ ಒಂದು ಒಬ್ಬ ಮನುಷ್ಯ ವಾಸ ಮಾಡ್ತಾನೋ ಅದೇ ರೀತಿಯಲ್ಲಿ ಈ ಹಸು ಅಜ್ಜಿ ಜೊತೆ ವಾಸ ಮಾಡ್ತಾ ಇದೆ. ನಿಜಕ್ಕೂ ಕೂಡ ಈ ಥರದ ಒಂದು ವಿಶೇಷವನ್ನು ನಾವು ಎಲ್ಲೂ ನಾನು ನೋಡಿರಲಿಲ್ಲ ಇದುವರೆಗೆ, ಬಟ್ ಇಲ್ಲಿ ನಾನು ನೋಡಿದ್ದೀನಿ ಭಾರತಿಯವರ ಜೊತೆ, ಭಾರತಿಯವರ ಮನೆಯಲ್ಲಿ. ನಾಳೆ ಅವರು ಭಾರತಿಯವರು ತಮ್ಮ ಈ ಹಸುವನ್ನು ಕರೆದುಕೊಂಡು ಅವರು ಅವರ ಮನೆಗೆ ಹೋಗ್ತಾರಂತೆ. ಯಾಕೆಂದರೆ ಅವರಿಗೆ ಬೇರೆ ಯಾರೂ ಇರಲಿಲ್ಲ. ಅವರು ಯಾವುದೋ ಒಂದು ಕಾರಣದಿಂದ ಮನೆಯವರನ್ನೆಲ್ಲ ಬಿಟ್ಟು ಒಬ್ಬರೇ ಬಂದು ಜೀವನ ಮಾಡ್ತಾರೆ. ಇನ್ನೊಬ್ಬರು ಅವರ ಸ್ನೇಹಿತ ಇರ್ತಾರೆ, ಸ್ನೇಹಿತೆ ಇರ್ತಾರೆ, ಸ್ನೇಹಿತೆ ಜೊತೆ ಜೀವನ ಮಾಡ್ತಾರೆ. ಸ್ನೇಹಿತೆ ನಿನ್ನ ತಾನೇ ಇಹಲೋಕವನ್ನು ತ್ಯಜಿಸಿದ ಬಳಿಕ ಅವರು ಈಗ ಒಬ್ಬಂಟಿ ಆಗ್ತಾ ಇದ್ದಾರೆ. ಅವರ ಜೊತೆಗೆ ಒಂದು ಹಸು ಕೂಡ ಇದೆ. ಅವರು ನಾಳೆ ಅವರ ಕುಟುಂಬಸ್ಥರು ಅವರನ್ನು ಇಲ್ಲಿಂದ ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಅವರು ಹೇಳ್ತಾ ಇದ್ದಾರೆ ಭಾರತಿಯವರು. ಹಾಗಾಗಿ ಇಂಥ ಈ ಇಳಿ ವಯಸ್ಸಲ್ಲೂ ಕೂಡ ಒಂದು ಮೂಕ ಪ್ರಾಣಿಯ ಜೊತೆಗೆ ಸ್ನೇಹವರ್ಧನೆಯನ್ನು ಮಾಡಿಕೊಂಡಿರುವಂತಹ, ಪ್ರೀತಿಯನ್ನು ಬೆಸೆದುಕೊಂಡಿರುವಂತಹ ಈ ಅಜ್ಜಿಗೆ ನೀವೆಷ್ಟು ಲೈಕ್ ಕೊಡ್ತೀರಿ, ಎಷ್ಟು ಕಮೆಂಟ್ ಕೊಡ್ತೀರಿ ಅನ್ನೋದನ್ನು ನೀವು ಹೇಳಿ ಮೂಲಕ ಈ ಕಾರ್ಯಕ್ರಮ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ. ಒಂಜ ಒಂಜಿ ಆಶೀರ್ವಾದ ಕೊರ್ಲೆ ಹಿರಿ ಹಿರಿಯರತ್ತ ಹಿರಿಯರು ಜೋಕುಲತ ನಮ್ಮ. ಹಾಂ ಹಾಂ ಹಾಂ
ಹಾಂ, ನಿಗ್ಲು ಎಡ್ಡೆ ಮಲ್ಪಡು ಮಗ. ಆ ಕಾಮಧೇನು ಎರು ಇಡೀ ಕಡಪುಡ್ತಿದ್ದು ಗೊತ್ತಿದ್ದಿ ವಾಸಕ್ತಿ ಇಡೀ ಪಾಡ್ತನಂದು.
ಹಾಂ ಹಾಂ
ಅಪ್ಪಗ ಎಣಿ ಎಣಿ ಎನ್ನ ಕೈಕ್ ತಿಕ್ಕು ಹಿಡ್ದು ನಡಕಣ ಸರಿಯಾಯ್ತು ಏತು ಕಷ್ಟ ಅಲ್ಲ.
ಹಾಂ ಅನ್ನ ಅನ್ನ
ಅವ್ರ ದಾರ ಎಡ್ಡನ ಕಷ್ಟ ಎಂಕು ಅಂಡ ಅಂಚಿ ಇಂಚಿ ಬುಡ್ದು ಬಾರ ಸಾಧ್ಯ ಇದ್ದೆ ಎಂಕ್.
ಹ್ಞೂ ಹ್ಞೂ
ಎನ್ನತೆಗೆ ಒಳ್ಳ ಪೋವೆ ಅಂಟ ಸಾಧ್ಯ ಇದ್ದೆ ಎಂಕ್, ಸಾಧ್ಯ ಇಜ್ಜಿ.
ಸಾಧ್ಯ ಜೊತಾ
ಎಡ್ಡೆ ಜೋಕುಲಾಟ ನಮ್ಮ ಜೋಕು ಜಾಸ್ತಿ ಜೋಕುಲಾಟ ಲೆತ್ತೊಂದು ಹೋವೆ, ಪಿರಾರ್ದು ಕಟ್ಟೊಂದು ಪೋವೆ.
ಹ್ಞೂ
ಐನ ಸಾಧ್ಯ ಇಜ್ಜತ್ತ ಪಸತ್ತವು.
ಹ್ಞೂ ಹಾಂ.